ಬಿಡದಿಯ ಸ್ವಯಂಘೋಷಿತ ಸ್ವಾಮೀಜಿ ನಿತ್ಯಾನಂದ ಈಗ ಎಲ್ಲಿದ್ದಾನೆ ಎನ್ನುವುದರ ಬಗ್ಗೆ ಮಾಹಿತಿ ದೊರಕಿದೆ. ಬಿಡದಿಯಲ್ಲಿ ಮೋಡಿ ಮಾಡುತ್ತಿದ್ದ ನಿತ್ಯಾನಂದನ ಕೈಲಾಸ ರಾಷ್ಟ್ರ ಎಲ್ಲಿದೆ, ಹೇಗಿದೆ, ಯಾವ ದೇಶದಲ್ಲಿದೆ ಎನ್ನುವ ಬಗ್ಗೆ ಇದುವರೆಗೂ ಒಂದು ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿತ್ತು. ಈಗ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಬಿಡದಿಯ ಆಶ್ರಮದಿಂದ ಮಂಗಮಾಯವಾಗಿದ್ದ ನಿತ್ಯಾನಂದ ಈಗ ಎಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ ಎನ್ನುವ ಬಗ್ಗೆಯೂ ಹಲವರಲ್ಲಿ ಕುತೂಹಲವಿತ್ತು. ಈಗ ಆತ ಎಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ, ಯಾವ ರಾಷ್ಟ್ರದಲ್ಲಿದ್ದಾನೆ, ಯಾವ ದ್ವೀಪದಲ್ಲಿದ್ದಾನೆ, ಅವನ ಕೈಲಾಸ ರಾಷ್ಟ್ರ ಯಾವುದು ಎನ್ನುವುದು ಬಹಿರಂಗಗೊಂಡಿದೆ. ಸ್ವತಃ ನಿತ್ಯಾನಂದನ ಶಿಷ್ಯನೇ ನ್ಯಾಯಾಲಯದ ಮುಂದೆ ಈ ವಿಚಾರವನ್ನು ಬಹಿರಂಗಪಡಿಸಿದ್ದಾನೆ ಎನ್ನುವುದು ಈಗ ಬೆಳಕಿಗೆ ಬಂದಿದೆ. ನಿತ್ಯಾನಂದ ಆಸ್ಟ್ರೇಲಿಯಾ ಬಳಿ ಇದ್ದಾನೆ ಎನ್ನುವುದು ಆತನ ಶಿಷ್ಯನಿಂದ ಗೊತ್ತಾಗಿದೆ. ಮದ್ರಾಸ್ ಹೈಕೋರ್ಟ್ನಲ್ಲಿ ವಿಚಾರಣೆ ಎದುರಿಸುತ್ತಿದ್ದ ಸಂದರ್ಭದಲ್ಲಿ ನಿತ್ಯಾನಂದನ ಶಿಷ್ಯ ಈ ಬಗ್ಗೆ ಬಾಯಿ ಬಿಟ್ಟಿದ್ದಾನೆ. ಸ್ವಯಂಘೋಷಿತ ಸ್ವಾಮೀಜಿ ನಿತ್ಯಾನಂದನ ಈ ವಿಚಾರ ಈ ಬಗ್ಗೆ ಅಚ್ಚರಿಯ ಮಾಹಿತಿಯೂ ಕೂಡ ಹೊರಬಿದ್ದಿದೆ. ತಿರುವಣ್ಣಾಮಲೈ ಮಠದಿಂದ ನಿತ್ಯಾನಂದ ಸ್ವಾಮೀಜಿಯನ್ನು ನಿಷೇಧಕ್ಕೆ ಒಳಪಡಿಸಿದಂತೆ ವಿಚಾರಣೆ ನಡೆಯುತ್ತಿತ್ತು. ಮದ್ರಾಸ್ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತಿತ್ತು. ಮೇಲ್ಮನವಿ ವಿಚಾರಣೆಯ ಸಂದರ್ಭದಲ್ಲಿ ನಿತ್ಯಾನಂದನ ಶಿಷ್ಯ ಹೇಳಿಕೆ ಪಡೆಯಲಾಗಿದ್ದು, ಆ ಸಂದರ್ಭದಲ್ಲಿ ನಿತ್ಯಾನಂದನ ಶಿಷ್ಯ ನಿತ್ಯಾನಂದ ಎಲ್ಲಿದ್ದಾನೆ ಎನ್ನುವುದರ ಬಗ್ಗೆ ಬಾಯಿ ಬಿಟ್ಟಿದ್ದಾನೆ. ನಿತ್ಯಾನಂದ ಆಸ್ಟ್ರೇಲಿಯಾ ಬಳಿಯ ಸ್ವಯಂ ಘೋಷಿತ ರಾಷ್ಟ್ರದಲ್ಲಿ ಇದ್ದಾನೆ ಎನ್ನುವುದು ಈ ಸಂದರ್ಭದಲ್ಲಿ ಬಯಲಾಗಿದೆ. ಒಟ್ಟಾರೆ ಬಿಡದಿಯ ಆಶ್ರಮದಲ್ಲಿ ಮಾಡಬಾರದನ್ನು ಮಾಡುತ್ತಿದ್ದ ನಿತ್ಯಾನಂದ ನಂತರ ಬಿಡದಿಯನ್ನು ತೊರೆದು ಕಣ್ಮರೆಯಾಗಿದ್ದು, ಈಗ ಆತ ಎಲ್ಲಿದ್ದಾನೆ ಎನ್ನುವುದು ಬಹಿರಂಗಗೊಂಡಿದೆ.